ಮೇ ಹದಿನೈದರಂದು ಬೆಳಗಿನ ಜಾವ ಹತ್ಯೆ ಆದಂಥ ಅಂಜಲಿ ಅಂಬ ಅಂಬಿಗೇರವರು, ಆ ಒಂದು ದುರ್ಘಟನೆಯಿಂದ ನನ್ನ ಮತಕ್ಷೇತ್ರ ವಾರ್ಡ್ ನಂಬರ್ ಅರವತ್ತೆಂಟರಲ್ಲಿ ನಡೆದಂಥ ಘಟನೆ ಈಗಾಗಲೇ ನನ್ನ ಮನೆತನದಲ್ಲಿ ನಡೆದು ಇವತ್ತಿಗೆ ಹದಿನೆಂಟನೇ ತಾರೀಕು ಒಂದು ತಿಂಗಳಾಯ್ತು. ಇವತ್ತಿಗೆ ಮೂವತ್ತು ದಿವಸ ನನ್ನ ಮಗಳನ್ನು ಹತ್ಯೆ ಮಾಡಿದರು. ಅದ ನಂತರ ಇಪ್ಪತ್ತೇಳನೇ ದಿವಸಕ್ಕೆ ಅಂಜಲಿನ ಹತ್ಯೆ ಮಾಡಿದರು. ನನ್ನ ಕುಟುಂಬಕ್ಕೆ ಮಾಡಿದರು, ನಂತರ ನನ್ನ ವಾಡಿಗೆ ಮಾಡಿದರು. ಇದೇನು ಷಡ್ಯಂತ್ರ ಅನ್ನೋದು ನನಗೂ ಕೂಡ ಅದ್ರ ಬಗ್ಗೆ ವಿಸ್ತಾರವಾಗಿ ಹೇಳ್ತೀನಿ. ಈ ಒಂದು ಅಂಬಿಗರ ಸಮಾಜದ ಎಲ್ಲ ಮುಖಂಡರು ಹಾಗೂ ಜಂಗಮ ಸಮಾಜದ ಎಲ್ಲ ಮುಖಂಡರು ಮತ್ತು ವೀರಶೈವ ಲಿಂಗಾಯತರು ಮತ್ತು ಅನೇಕ ನಮ್ಮ ವಾರ್ಡಿನ ಎಲ್ಲ ಮಹಿಳಾ ಕಾರ್ಯಕರ್ತರು ಮತ್ತು ಎಲ್ಲ ಮತದಾರರು ಕೂಡ ಬಂದಿದ್ದಾರೆ. ಈ ಒಂದು ಹೋರಾಟದಲ್ಲಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡೋದು, ಜಗದ್ಗುರುಗಳ ಮುಖಾಂತರ ಸ್ವಾಮೀಜಿಗಳ ವೇದಿಕೆ ಹಂಚ್ಕೊಂಡಿದ್ದಾರೆ, ಅವ್ರ ಮುಖಾಂತರ ನಾನು ಬೇಡ್ಕೊಳ್ಳೋದು ಒಂದೇ. ಹಿಂದಕ್ಕಾದರೂ ನಾನು ಪದೇ ಪದೇ ಸರ್ಕಾರಕ್ಕೆ ಒತ್ತಾಯ ಮಾಡಿದೆ, ಈ ಘಟನೆ ಮತ್ತೊಮ್ಮೆ ಮರುಕಳಿಸಬಾರ್ದಂತೆ. ನನ್ನ ಮಗಳನ್ನು ಹತ್ಯೆ ಆದ ಕೂಡಲೇ ಅವತ್ತೇ ನಾನು ಎಚ್ಚರಿಕೆ ಹೇಳಿದೆ, ರಾಜ್ಯ ಸರ್ಕಾರ ಆಗಲೇ ನಾನು ಮಾಡ್ತೇನೆ, ಬಂದೋಬಸ್ತ್ ಕೊಡ್ತೇನೆ, ಸಾಂತ್ವನ ಕೊಟ್ಟು ಮನೆಗೆ ಕೂಡ ಮುಖ್ಯಮಂತ್ರಿಗಳು ಬಂದು ಹೋದರು, ಕಾನೂನು ಸಚಿವರು ಬಂದರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಬಂದರು. ಅದೇ ರೀತಿ ಇವತ್ತು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಅಂಬಿಗೇರವ್ರ ಮನೆಗೆ ಕೂಡ ಬಂದರು. ಎಲ್ಲ ರೀತಿಯಿಂದ ಸರಿ ಇದೆ. ಆದರೆ ನಮಗೇನು ಬೇಕಾಗಿತ್ತು, ನಮಗೇನು ಸುರಕ್ಷೆ ಬೇಕಾಗಿತ್ತು ಅದೇ ಆಗಲಿಲ್ಲ. ನನ್ನ ಮಗಳ ಕಳ್ಕೊಂಡು ಹಾಡಾಗಲೇ ಕಾಲೇಜ್ ಕ್ಯಾಂಪಸ್ನಲ್ಲಿ ಇಡೀ ರಾಜ್ಯ, ದೇಶ, ಅಂತಾರಾಷ್ಟ್ರ ತನಕ ಸುದ್ದಿ ಆಯಿತು. ಅದನ್ನ ಎಲ್ಲರೂ ಕೂಡ ಪ್ರತಿಭಟಿಸಿದ್ರು. ಇವತ್ತು ಕೂಡ ನೆನೆಸ್ಕೊಂಡ್ರೆ ಮೈ ಜುಮ್ ಅಂತೈತಿ, ಕೆಲವೊಬ್ಬರು ಕೂದಲ ಮೈ ಮೇಲೇನು ನೆಟ್ಟಗೆ ಹಾಕುವಂತ. ಇದು ನಾನು ಒಬ್ಬನೇ ಅಲ್ಲ, ಇಡೀ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜದವರು ಜಾತ್ಯತೀತ ಪಕ್ಷಾತೀತವಾಗಿ ಇವತ್ತಿಗೂ ನನ್ನ ಜೊತೆ ಮಾತಾಡ್ಬೇಕಂದ್ರೆ ತಲೆ ತಳಗ್ ಮಾಡಿ ಯಾರು ಕಣ್ಣೀರು ಹಾಕಿ ನನ್ನ ಜೊತೆ ಮಾತಾಡ್ತಾರೆ. ನಾನು ಕೂಡ ಯಾಕೆ ಧೈರ್ಯ ತಗೊಂಡು ನಾನು ಬಂದೇನಂದ್ರೆ ಈ ಸಮಾಜದಲ್ಲಿ ಹಿಂಗೆ ನಡೀತಾವು ಅಂತೇಳಿ ನನಗೆ ಗೊತ್ತು. ಇದು ರಾಜಕೀಯ ಷಡ್ಯಂತ್ರ, ಇದು ನಮ್ಮ ಕ್ಷೇತ್ರದಲ್ಲಿ ಯಾಕೆ ಆಗ್ತಾ ಇದೆ, ಇದು ನಮ್ಮ ಹಿಂದೆ ಯಾಕದಾರ, ಯಾಕಂದ್ರೆ ನಾವು ಸಣ್ಣ ಸಮಾಜದವರು, ಮತ್ತೆ ನಮಗೆಲ್ಲ ಗೌರವಪೂರ್ವಕವಾಗಿ ಕಾಣ್ತಾರೆ ಜಂಗಮ ಸಮಾಜಕ್ಕೆ. ವೀರಶೈವ ಲಿಂಗಾಯತರಿಗೆ ಎಲ್ಲರಿಗೂ ಕೂಡ ಚಂದಗೆ ಗೌರವದಿಂದ ಕಾಣ್ತಾರ, ಗೌರವಸ್ಥರ ಮಂತಂದವರು. ಇವ್ರಿಗೆ ಹೆಂಗಾರ ಮಾಡಿ ರಾಜಕೀಯ ಬೆಳೆ ಕೊಡಬಾರ್ದು, ಇವ್ರನ್ನ ಷಡ್ಯಂತ್ರದಿಂದ ಮುಗಿಸ್ಬೇಕು ಅನ್ನೋ ಒಂದು ಷಡ್ಯಂತ್ರದಿಂದ ಇವತ್ತು ನನ್ನ ಮಗಳನ್ನ ಹತ್ಯೆ ಆಗಿದೆ. ಇದು ನಾನು ಖಂಡಿತ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಮತ್ತು ಎಲ್ಲ ಮಂತ್ರಿಗಳಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ವೇದಿಕೆ ಮುಖಾಂತರ ಸ್ವಾಮೀಜಿಗಳ ಪ್ರಮಾಣ ಮಾಡಿ ನನ್ನ ಮಗಳನ್ನ ಹಾನಿ ಮಾಡಿ ಕೂಡ ನಾನು ಮಾತನ್ನು ಹೇಳ್ತೇನೆ. ಯಾಕಂದ್ರೆ ನನಗೆ ಗೊತ್ತಿದೆ, ನಾನು ಯಾರ್ದು ಕೂಡ ಒಂದು ಇಂಚು ಜಾಗ ತಿಂದಿಲ್ಲ, ಒಬ್ರದ್ದು ಒಂದು ರೂಪಾಯಿ ತಿಂದಿಲ್ಲ. ನಮ್ಮ ಕೂಲಿ ಮಾಡ್ಕೊಂಡು, ನಮ್ಮ ಉದ್ಯೋಗ ಮಾಡ್ಕೊಂಡು, ನಾವು ಜೀವನ ಮಾಡ್ಕೊಂಡು ನಾವು ಇಲ್ಲಿ ಬೆಳೆದೇವಿ. ಅದನ್ನ ನೋಡ್ಲಾರ್ದಕ್ಕೆ ಇದು ಕೈಲ ಕ ಕಾಣದ ಕೈ ಕೆಲಸ ಮಾಡಿ ನನಗೆ ಮಾಡೋಕ್ಕಾಗ್ಲಿಲ್ಲ ಪಬ್ಲಿಕ್ನಾಗ. ನೀವೆಲ್ಲರೂ ಜನರ ಕೈ ಹಿಡಿದ್ರಿ, ನೀವೆಲ್ಲ ನನ್ನ ಮ್ಯಾಲ್ ತಂದ್ರಿ. ಆದ್ರೆ ಅವರು ಹೆಂಗ ಮುಗಿಸ್ಬೇಕಂತೇಳಿ ನನ್ನ ಮನೆಗೆ ಕೈ ಹಚ್ಚಿದ್ರು. ಇವತ್ತು ನನ್ನ ಮನೆಗೆ ಕೈ ಹಚ್ಚಿ ನನ್ನ ಮಗಳನ್ನ ಹತ್ಯೆ ಮಾಡಿದ್ರು. ಇಂಥ ಒಂದು ದುರ್ಸ್ಥಿತಿ ಇಲ್ಲಿ ರಾಜಕಾರಣಿಗಳದಾರ, ಕಾಣದ ಕೈ ಕೆಲಸ ಮಾಡ್ತಾ ಇದ್ದಾವೆ. ಅದಕ್ಕೆ ನಾನು ಏನ್ ಹೇಳ್ತೀನಿ ಸರ್ಕಾರಕ್ಕೆ, ಪದೇ ಪದೇ ನಾ ಈಗೂ ಹೇಳ್ತೀನಿ, ನಿಮ್ಮನ್ನು ದಿಕ್ ತಪ್ಪಿಸ್ತಾರ, ಹಿಂದಕ್ಕೂ ದಿಕ್ ತಪ್ಸ್ಯಾರ, ಇವತ್ತು ದಿಕ್ ತಪ್ಪಿಸ್ತಾರ. ಈ ಒಂದು ಗಾಂಜಾ ಮಾಫಿಯಾ, ಈ ಒಂದು ಶೇರೆ ಷಡ್ಯಂತ್ರ ನನ್ನ ವಾರ್ಡ್ನಾಗ ಯಾಕೆ ಮಾರ್ತಾರೆ ಇವರು? ನನ್ನ ಭಾಗ ಈ ಹುಬ್ಬಳ್ಳಿ ಪೂರ್ವದಾಗ ಯಾಕೆ ಮಾರ್ತಾರೆ? ನಿಮಗೆ ಬೇಕಾದ ಆಫೀಸರ್ನ ಹಾಕೊಂಡು ಬಂದು ಅವ್ರನ್ನೆಲ್ಲ ವ್ಯವಹಾರ ಮಾಡಕ್ ಹಚ್ತೀರಿ. ನಿಮಗೆ ಆಗಂಗಿಲ್ಲ ಅಂದ್ರೆ ಅವ್ರಿಗೆ ಫ್ರೀ ಹ್ಯಾಂಡ್ ಕೊಡಿ ಪೊಲೀಸರಿಗೆ, ಅವರಾದ್ರೂ ಮಾಡ್ತಾರೆ. ಅವ್ರನ್ನ ತಗೊಂಡು ಬಂದು ಈ ರೀತಿ ಮಾಫಿಯಾನ ಸಣ್ಣ ಸಣ್ಣ ಮಕ್ಕಳನ್ನ ಹಾಳು ಮಾಡೋದು. ಬೆಳಿಗ್ಗೆ ಹಾಸ್ಪಿಟಲ್ ತೆಗಿಯಂಗಿಲ್ಲ, ಇನ್ನು ಮುಂಜಾನೆ ನಾಲ್ಕು ಗಂಟೆಗೆ ಸೆರೆ ಅಂಗಡಿ ತೆಗಿತಾವ, ಡಿಪೋ ತೆಗಿತಾವ, ಗಾಂಜಾ ಮಾರ್ತಾರ. ಇದನ್ನ ಮಾಡೋರು ಯಾರು, ಮಾಡಿಸೋರು ಯಾರು? ಅದನ್ನ ನಿಮಗೆ ಅದರಿಂದ ಏನ್ ಲಾಭ ಐತೆ ಅಂತ ಎಲ್ಲರಿಗೂ ಗೊತ್ತೈತಿ. ಅಂಥದ ವ್ಯವಸ್ಥೆ ಮಾಡೋರು ಯಾರು? ಯಾರು ಮಾಡೋರು ನಿಮಗೆಲ್ಲ ಗೊತ್ತೈತಿ. ಅದಕ್ಕೆ ದಯಮಾಡಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ದಕ್ಷ ಆಫೀಸರ್ನ ಹಾಕೋದಾದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಗೃಹ ಸಚಿವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಅಂತೀನಿ ನಾನು. ನಿಮಗೆ ದಮ್ ಇಲ್ಲ ಅಂದ್ರೆ ನಮ್ಮನ್ನ ರಕ್ಷಣೆ ಮಾಡಾಕ ನಮ್ಮ ತಾಯಂದ್ರಿಗೆ, ನಮ್ಮ ಅಕ್ಕಂಗಿಯರಿಗೆ ನಿಮಗೆ ರಕ್ಷಣೆ ಮಾಡಕ್ ಆಗಿಲ್ಲ ಅಂದ್ರೆ ದಯಮಾಡಿ ರಾಜೀನಾಮೆ ಕೊಟ್ಟು ಹೋಗ್ರಿ. ಅನೇಕ ಮಠಾಧೀಶರು ಬೀದಿಗೆ ಬಂದು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಬರೀ ಇದೆ ಸಾಂಕೇತಿಕ ಹೋರಾಟ. ಇವತ್ತು ಅಂಬಿಗರ ಸಮಾಜ ಸಣ್ಣ ಸಮಾಜ, ಕಾಯಕ ಮಾಡ್ಕೊಂಡು ಮೂವತ್ತೈದು ಸಮಾಜ ಸೇರಿ ಶ್ರೀಗಳ ಆ ಸಮಾಜನ ದುಡಿಮೆ ಕಾಯಕದಿಂದ ಅವ್ರು ಬದುಕ್ತಾರೆ. ಇವತ್ತಿನವರೆಗೂ ಯಾವ್ದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ, ಕೂಲಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಅವ್ರ ಮಂತ ನಡೀತಿದ್ದಿಲ್ಲ. ಅಂತ ಒಂದು ಸಣ್ಣ ಸಮಾಜಕ್ಕೆ ಇವತ್ತಿಂತ ಅನ್ಯಾಯ ಆಯ್ತು. ಇವತ್ತು ನಾವು ಜಂಗಮರ ಅಂತೇಳಿ ನಮ್ಗೆ ಇಡೀ ಪದ ತೊಳೆದು ನೀರು ಕುಡಿತಾರೆ ಜನ, ಅದನ್ನ ನೋಡಕ್ಕಾಗ್ಲಿಲ್ಲ ನಿಮಗ. ನೀವು ರಾಜಕೀಯದಿಂದ ನಮ್ಮ ಷಡ್ಯಂತ್ರ ಮಾಡಿ ನಮ್ಮನ್ನ ನಮಗೆ ಬಲಿ ತಗೊಂಡ್ರಿ. ನನ್ನ ಮಗಳನ್ನ, ನನ್ನ ಮಗಳ ಬಲಿ ತಗೊಂಡ್ರೆ ಬರೀ ನನ್ನ ಸ್ಯಾಂಪಲ್ ಇದು. ನನ್ನ ಮಗಳ ಬಲಿ ತಗೊಂಡಿದ್ದಕ್ಕೆ ದೇಶ ಎಲ್ಲ ವಿದೇಶನಾಗ ಸುತ್ತಕ್ಕೆ ಪ್ರತಿಭಟನೆ ಆಯ್ತು. ಒಂದು ಜಗಮ್ ಜಂಗಮ ಕುಡಿನ ಮುಟ್ಟಿದ್ರೆ ಯಾವ ರೀತಿ ಸಂದೇಶ ಹೋಗ್ತೈತೆ ಅಂತೇಳಿ ತಮಗೆಲ್ಲ ಗೊತ್ತಿರಲಿ. ಇವತ್ತು ನಾವು ಒಪ್ಪನೆ ಹೇಳತ್ತೀನಿ, ಈ ವ್ಯವಸ್ಥೆ ಬಂದಾಗಿ ತಾವು ಸುಧಾರಣೆ ಆದ್ರೆ ಚಲೋ ಆತ, ಇಲ್ಲ ಮುಂದಿನ ದಿವಸ ಒಳಗ ನಿಮ್ಮ ಮುಂದನು ನಿಮ್ಮ ಹೆಸರು ತಗೊಂಡ ನಾವು ಮಾತಾಡ್ಬೇಕಾಕೈತಿ. ಇವತ್ತು ಬಹಳ ನೀವು ಷಡ್ಯಂತ್ರ ಮಾಡ್ತಾ ಇದ್ರಿ. ಅನೇಕ ರಾಜಕಾರಣಿಗಳ ನನ್ನ ಮನೆಗೆ ಬರೋ ಸುತ್ತ ನೀವು ಷಡ್ಯಂತ್ರದಿಂದ ಸಂತಾನ ಹೇಳಕ್ ಬಂದವರಿಗೆ ಮುಚ್ಚಾಕಿದ್ರಿ ನೀವು. ನನಗೆಲ್ಲ ಗೊತ್ತೈತಿ. ಎಚ್ ಎಂ ರೇವಣ್ಣ ಸಾಹೇಬ್ರು ನನ್ನ ಜೊತೆ ಮಾತಾಡ್ಯಾರ, ಮನೆಗೆ ಬರ್ತೇನೆ ಅಂದಾರ, ಅವ್ರನ್ನ ತಪ್ಸಿದ್ರಿ. ನಾನು ಒಂದೊಂದೇ ಹೆಸರು ಹೇಳಕ್ ಕೂತಿದ್ರೆ ನಿಮ್ಮನ್ನ ನಡಿಗೆ ಹೋಗ್ತೀರಿ. ಯಾರ್ಯಾರಿಗೆ ಮಾತಾಡಿರಿ, ನಮ್ಮ ಕಡೆ ರೆಕಾರ್ಡಿಂಗ್ ಅದಾವ. ನೀವೇನ್ ಮಾಡ್ತಾ ಇದ್ರಿ, ಜನ ನಿಮ್ಗೆ ಆಶೀರ್ವಾದ ಮಾಡ್ಯಾರ. ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯ ಕಾರ್ಪೊರೇಟರ್ ಆಗಿ ಹೇಳತ್ತೇನೆ, ನನ್ನ ನೀವು ಕೂಡ ಒಬ್ಬ ಕಾಂಗ್ರೆಸ್ ಪಕ್ಷದ ಪ್ರತಿನಿಧಿಯಾಗಿ ನೀವು ಈ ರೀತಿ ಷಡ್ಯಂತ್ರ ಮಾಡ್ಕೊಂತ ಹೋದ್ರೆ ನಮ್ಮ ಲಿಂಗಾಯತ್ ಸಮಾಜದ ವೀಣಾ ಕಾಶಪ್ಪನವ್ರು ಬಾಗಲಕೋಟದಿಂದ ಬಂದ್ರೆ ನಮ್ಮ ಮನೆಗೆ ಬರಕ್ ನನಗೆ ಫೋನ್ ಮಾಡ್ಯಾರ ಬರ್ತೇನೆ ಅಂತೇಳಿ, ಅಂಥದ್ದು ಕೂಡ ನೀವು ಸ್ಟಾಪ್ ಮಾಡ್ತೀರಿ. ಇವತ್ತಿನವರೆಗೂ ಒಬ್ಬರು ಜಿಲ್ಲಾ ಮೇಳ ಘಟಕದಿಂದ ಒಂದು ದೀಪ ಹಚ್ಚಿಲ್ಲ.
ಇವತ್ತ ನೇಹ ಹಿರೇಮಠನ ಹತ್ಯೆ ಆಯ್ತು, ಇವತ್ತು ಅಂಜಲಿ ಅಂಬೇಡ್ಕರ್ ಅಂಬಿಗೇರವ್ರದ್ದಾಯ್ತು, ಒಂದು ದೀಪ ಹಚ್ಚಿಲ್ಲ. ಇದೇನಾ ನೀವು ಪಾರ್ಟಿ ನಡೆಸೋದು? ಇದೇನಾ ನೀವು ಸಂದೇಶ ಕೊಡೋದು? ಇದೇನಾ ನೀವು ಗ್ಯಾರಂಟಿ ಕೊಡೋದು? ರಾಜ್ಯ ಸರ್ಕಾರದಲ್ಲಿ ಬಹಳ ಕೆ ಪಿ ಸಿ ಸಿ ಅಧ್ಯಕ್ಷರು ಹೋರಾಟ ಮಾಡಿ ಈ ರಾಜ್ಯಕ್ಕೆ ಬಹಳಷ್ಟು ಭರೋಸಾನು ಕೊಟ್ಟು ಅವರು ಅಧಿಕಾರಕ್ಕೆ ತಂದರು. ಮುಖ್ಯಮಂತ್ರಿಗಳ ಮೇಲೆ ಭರೋಸಾ ಇಟ್ಟರು, ಸಾರ್ವಜನಿಕರು ಎಲ್ಲರೂ ಕೂಡ ನಂಬಿದ್ರು, ನಂಬಿ ತಮಗೆ ಅಧಿಕಾರನ ಕೊಟ್ಟರು. ಇವತ್ತ ನಿಮಗೆ ನಿಮ್ಮ ಕೈಯಲ್ಲಿ ಇರ್ತಕ್ಕಂಥ ನಿಮ್ಮ ಬೇಕಾದಂಥ ನಿಮ್ಮ ಮುಖಂಡ್ರೆ ಇಂಥ ಒಂದು ಎಲ್ಲ ವ್ಯವಸ್ಥೆ ನಡೀತಾ ಇದೆ. ಯಾಕೆ ರಾಜ್ಯ ಸರ್ಕಾರದವ್ರು ಎಚ್ಚೆತ್ತಾಗಬೇಕಿಲ್ಲ? ಯಾಕೆ ಇಂಟೆಲಿಜೆನ್ಸಿ ರಿಪೋರ್ಟ್ ಇಲ್ಲ ನಿಮಗೆ? ಈ ಭಾಗದಾಗ ಏನ್ ನಡೆದೈತೆ ಅಂತ ಗೊತ್ತಿಲ್ಲ. ಯಾಕೆ ಇದೇ ಧಾರವಾಡದಾಗ ಆಗಂಗಿಲ್ಲ? ಇದೇ ಯಾಕೆ ಕಲಘಟಗಿ ಇಲ್ಲ? ಇದೇ ಯಾಕೆ ಕುಂದಗೋಳಕ್ಕೆ ಆಗಂಗಿಲ್ಲ? ಯಾಕಂದ್ರೆ ಇಲ್ಲಿ ಮುಗ್ಧ ಜನ ಅದಾರಂತ, ಇಲ್ಲಿ ಏನ್ ನೀವು ಮಾಡಿದ್ರೆ ನಡೀತೈತೆ ಅಂತ. ಅದಕ್ಕೆ ನಾನು ಈಗಾದ್ರೂ ಹೇಳ್ತೀನಿ, ಈ ಅಂಬಿಗರ ಸಮಾಜ ಬಹಳ ಬಡ ಕುಟುಂಬ. ನಾನು ಜಂಗಮ ಸಮಾಜದಿಂದ ಇದ್ರು ಕೂಡ ನನ್ನ ಮಠಾಧೀಶರು ಎಲ್ಲರೂ ಈಗ ವಾರ್ನಿಂಗ್ ಕೊಟ್ಟಾರ. ರಾಜ್ಯ ಸರ್ಕಾರದವ್ರು ನನ್ನ ಮನೆಗೂ ಬಂದು ಹೋಗ್ಯಾರ. ಅದೇ ರೀತಿ ನಮ್ಗೆ ಹೆಂಗ್ ಸ್ಪಂದಿಸಿರಿ, ಅದೇ ರೀತಿ ಅಂಬಿಗರ ಸಮಾಜಕ್ಕೆ ಕೂಡ ತಾವು ಬೆನ್ನಿಗೆ ನಿಲ್ಬೇಕು. ಇಲ್ಲ, ಇದು ರಾಜ್ಯ ವ್ಯಾಪ್ತಿ ಹೋರಾಟ ನಡೀತೈತಿ. ಜಂಗಮ ಮತ್ತು ಅಂಬಿಗರ ಸಮಾಜದವ್ರು ಜಂಟಿಯಾಗಿ ಇಡೀ ರಾಜ್ಯ ಪ್ರತಿಭಟನೆ ಮಾಡ್ತೇವೆ. ನೀವೇನೋ ತಿಳ್ಕೊಂಡಿರಿ, ಅವ್ರದ್ದು ಎಷ್ಟು ಐವತ್ತು ಲಕ್ಷ ಜನಸಂಖ್ಯೆ ಇದೆ, ಅಷ್ಟೇ ಜನಸಂಖ್ಯೆ ನಮ್ದು ಇದೆ. ನಾವು ವೀರಶೈವ ಲಿಂಗಾಯತರಿಗೆ ಗುರುಗಳದೇವಿ. ಒಂದ ನೂರು ಸಮಾಜದವ್ರು ನಾವು ಜಮ ಜಂಗಮ ಗುರುಗಳದೇವಿ. ನಮಗೆಲ್ಲ ಜಗ ಜಂಗಮ ಗುರುಗಳು ಎಲ್ಲರೂ ಕೂಡ ನೂರು ಸಮಾಜನ ಸಂಭಾಳಿಸುವಂತ ಜಗದ್ ಗುರುಗಳದಾರ. ಅದಕ್ಕೆ ದಯಮಾಡಿ ಹೇಳ್ತೀನಿ, ಮುಂದಿನ ದಿವಸಗಳಲ್ಲಿ ನೀವು ಏನಾದರೂ ಇಡೀ ರಾಜ್ಯ ವ್ಯಾಪ್ತಿ ಎಲ್ಲ ಕಡೆ ಯಾರ್ಯಾರು ಎಮ್ ಒ ಬಿ ಅದಾರ, ಯಾರ್ಯಾರು ಗುಂಡ ಅದಾರ, ಯಾರ್ಯಾರು ರೌಡಿ ಶೀಟರ್ ಅದಾರ, ಅವ್ರನ್ನೆಲ್ಲರೂ ಚಲನವಲನ ಹಾಕಿ ಅವ್ರನ್ನ ಏನೇನು ದಂಧೆ ಮಾಡತ್ತಾರ ಅವನ್ನೆಲ್ಲನೂ ಬಂದ್ ಮಾಡಿಸಿ ಅವ್ರಿಗೆ ಒಳ್ಳೆ ದಾರಿ ತಗೊಂಡು ಬರಾಕ ತಾವು ಪೊಲೀಸ್ ಇಲಾಖೆ, ಗೃಹ ಇಲಾಖೆ, ಮುಖ್ಯಮಂತ್ರಿಗಳು ಮತ್ತು ಈಗಾಗಲೇ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಉಪಮುಖ್ಯಮಂತ್ರಿಗಳು ನಮಗೆ ಭಾಳಷ್ಟು ಫೋನ್ ಮುಖಾಂತರ ನನಗೆ ಧೈರ್ಯ ತುಂಬಿ ನನಗೂ ಕೂಡ ಸಿ ಐ ಡಿಗೆ ಹೆಂಗೆ ಅವ್ರು ಆದೇಶ ಮಾಡಿಸಿದ್ರು, ಅದೇ ರೀತಿ ನಮ್ಮ ಫಾಸ್ಟ್ಟ್ಯಾಕ್ ಕೋರ್ಟ್ಗೂ ಕೊಟ್ಟರು ಕೊಟ್ಟರು. ಅದೇ ರೀತಿ ಅಂಬಿಗರ ಸಮಾಜದ ಹುಡುಗಿಗೂ ಕೂಡ ತಾವು ಬಿಡೋದು ಬಿಟ್ಟು ಫಾಸ್ಟ್ಟ್ಯಾಕ್ ಕೋರ್ಟಿಗೆ ಕೊಡಬೇಕು, ಸಿ ಐ ಡಿ ತನಿಖೆ ಕೊಡಬೇಕು, ಅವ್ರಿಗೊಂದು ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು, ಅವರಿಗೆ ಆಶ್ರಯ ಮನೆ ಕೊಡಬೇಕು. ಆ ಮುದುಕಿಗೆ ಎಲ್ಲಾದರೂ ಟೆಂಪ್ರರಿ ಒಂದು ಗಂಗಮ್ಮಗ ಒಂದು ಎಲ್ಲರ ಸರ್ಕಾರಿ ಇಲಾಖೆಯಲ್ಲಿ ಟೆಂಪ್ರರಿ ಒಂದು ನೌಕರಿ ಕೊಡಬೇಕು. ಆಕೆ ವಯಸ್ಸಾಗ್ಯಾವ, ನಾವು ತಾವು ಡೈರೆಕ್ಟಾಗಿ ಸ್ಯಾಲ್ರಿ ಕೊಡಕ್ಕೆ ಬರಂಗಿಲ್ಲ. ಆದರೆ ಡಿ ಸಿ ಅವರ ಒಂದು ಗಾರ್ಡನ್ ಸೆಕ್ಷನ್ ಆಗಲಿ, ಕಾರ್ಪೊರೇಷನ್ ಗಾರ್ಡನ್ ಸೆಕ್ಷನ್ ಆಗಲಿ ಅಲ್ಲಿ ಕೊಡ್ಬೋದು, ಅಂತ ಕುಟುಂಬಕ್ಕೆ ಕೊಡಬೇಕು. ಅವ್ರ ಸಹೋದರಿಯರ ಭಾಳ ಚಿಕ್ಕ ವಯಸ್ಸಿನವ್ರು ಅದಾರ. ಒಬ್ಬಾಕೆ ಹತ್ತನೇ ಓದ್ತಾ ಇದ್ದಾಳೆ, ಒಬ್ಬಾಕೆ ಒಂಬತ್ತನೇ ಓದ್ತಾ ಓದ್ತಾ ಇದ್ದಾಳೆ. ಅವ್ರಿಗಿಬ್ಬರಿಗೂ ಕೂಡ ನಮ್ಮ ತಮ್ಮ ಸರ್ಕಾರಿ ನೌಕರಿ ಕೊಡೋಕ್ಕಾಗಲಿಲ್ಲ ಅಂದ್ರೂ ಕೂಡ ಒಂದು ಅಂಗನವಾಡಿ ಟೀಚರ್ ಕೊಡ್ಬೇಕು. ಅಂದರೆ ಅವರಿಗೆ ಒಂದು ಏನಾದರೂ ಈಗಾಗಲೇ ನಮ್ಮ ಜಗದ್ಗುರುಗಳು ಬೇಡಿಕೆ ಇಟ್ಟಾರೆ, ನಾವು ಸರ್ಕಾರಿ ನೌಕರಿನೇ ಡಿಮಾಂಡ್ ಇಟ್ಟಾರೆ. ಅಂಬಿಗರ ಸಮಾಜಕ್ಕೆ ಆ ಎಮ್ಮಗೆ ಒಂದು ವಾಗ್ದಾನ ಪತ್ರ ಕೊಡ್ಬೇಕಂತೇಳಿ ಶ್ರೀಗಳು ಅಲ್ಲೇ ಹೇಳ್ಯಾರ. ಮತ್ತು ನಾನು ಕೂಡ ಒತ್ತಾಯ ಮಾಡ್ತೀನಿ. ಶ್ರೀಗಳು ನನಗೆ ಕೂಡ ಆ ಮಾತು ಹೇಳಿದ್ರು. ಅದಕ್ಕೆ ದಯಮಾಡಿ ಈ ಒಂದು ಸಭೆಗೆ ಬಂದಂತ
ಕೊಡ್ತಾ ಇದ್ದೇವೆ. ನಮ್ಮ ಮನವಿ ಏನಿದೆ ಅಂತಕ್ಕಂತಹದನ್ನ ಅಂಬಿಗರ ಚೌಡಯ್ಯದ ಪೀಠದ ಸ್ವಾಮೀಜಿಯವರು ಆ ಅದನ್ನ ಮನವಿ ಪತ್ರವನ್ನು ಓದಬೇಕು. ಅದರ ಜೊತೆಗೆ ಮನವಿಯನ್ನ ನಾವು ಅವರಿಗೆ ಸಮರ್ಪಣೆಯನ್ನ ಮಾಡ್ತೇವೆ. ನಾನು ಲೆಟರ್ ಹೆಡ್ ನಲ್ಲಿ ಪ್ರಿಂಟ್ ಆಗಿದೆ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಧಾರವಾಡ ಇವರ ಮೂಲಕ ಮಾನ್ಯರೇ, ವಿಷಯ ಕುಮಾರಿ ಅಂಜಲಿ ತಂದೆ ಮೋಹನ ಅಂಬಿಗೇರ್ ವಯ ಇಪ್ಪತ್ತು ಇವಳನ್ನು ಕೊಲೆ ಮಾಡಿದ ಆರೋಪಿಯನ್ನು ಬಂಧಿಸಿ ಕಠಿಣ ಕ್ರಮ ಜರುಗಿಸಿ ಗಲ್ಲು ಶಿಕ್ಷೆ ನೀಡಿ ಕುಟುಂಬಕ್ಕೆ ನ್ಯಾಯ ಒದಗಿಸುವ ಕುರಿತು ಮನವಿಯನ್ನು ಕೊಡಲಾಗಿದೆ. ಕುಮಾರಿ ಅಂಜಲಿ ಇವಳು ಅಂಬಿಗ ಸಮಾಜದ ಬಡ ಕುಟುಂಬದಲ್ಲಿ ಜನಿಸಿ ಕಲ್ಯಾಣ ಕರ್ನಾಟಕ ಮಂಟಪ ಕುಟುಂಬದ ಸದಸ್ಯರಿದ್ದಾರೆ. ಇವರಿಗೆ ತಕ್ಷಣವೇ ನ್ಯಾಯ ಒದಗಿಸಬೇಕಾಗಿದ್ದು ಸರ್ಕಾರದ ಆದ್ಯ ಕರ್ತವ್ಯ. ಈ ದಿಶೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಈ ಕುಟುಂಬಕ್ಕೆ ಪರಿಹಾರ ರೂಪವಾಗಿ ದೊಡ್ಡ ಮೊತ್ತದ ಹಣವನ್ನು ನೀಡಬೇಕು ಹಾಗೂ ಒಬ್ಬರಿಗೆ ಸರ್ಕಾರಿ ನೌಕರಿಯನ್ನು ನೀಡಬೇಕು. ಉಳಿದ ಮಕ್ಕಳ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನು ವಹಿಸಿಕೊಳ್ಳಬೇಕು. ಬಾಡಿಗೆ ಮನೆಯಲ್ಲಿ ಇರುವ ಇವರಿಗೆ ಶಾಶ್ವತವಾದ ಒಂದು ಸುಸಜ್ಜಿತ ಸೂರನ್ನು ಮನೆಯನ್ನು ಕಲ್ಪಿಸಬೇಕು. ನಾಲ್ಕನೆಯದಾಗಿ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡುವುದರೊಂದಿಗೆ ತಾವು ನ್ಯಾಯವನ್ನು ಒದಗಿಸಬೇಕು ಅಂತಕ್ಕಂತಹ ಗೌರವಗಳ ನಮನಗಳೊಂದಿಗೆ ಈ ಮನವಿಯನ್ನ ಆ ಕುಟುಂಬದ ಪರವಾಗಿ ಅಂಬಿಗರ ಸಮಾಜದ ಜಗದ್ಗುರು ಪೀಠದ ಮಹಾಸ್ವಾಮಿಗಳು ಮತ್ತು ಉಳಿದೆಲ್ಲ ಮಹಾಸ್ವಾಮಿಗಳು ಗೌರವಾನ್ವಿತ ಜಿಲ್ಲಾಧಿಕಾರಿಗಳಿಗೆ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಎಷ್ಟು ಶೀಘ್ರ ಇದಕ್ಕೆ ಪರಿಹಾರ ಬರುತ್ತೆ, ಎಷ್ಟು ಶೀಘ್ರ ನಮ್ಮ ಸರ್ಕಾರ ಇದಕ್ಕೆ ಸ್ಪಂದಿಸುತ್ತೆ ಅನ್ನುವಂತಹ ಒಂದು ನಿರೀಕ್ಷೆಯಲ್ಲಿ ನಾವು ಮನವಿ ಪತ್ರವನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಇನ್ನೂ ಒಂದಿದೆ.
ಕಮ್ಮದ ಬಂದಿಲ್ಲ. ಹಾಂ, ತಾ ಕೊಡ್ರಿ. ಹಾಂ.
ಮುಖಾಂತರ ಸರ್ಕಾರಕ್ಕೆ ಅದನ್ನು ಆದಷ್ಟು ಬೇಗ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ತಲುಪಿಸುವ ಒಂದು ವ್ಯವಸ್ಥೆಯನ್ನು ಜಿಲ್ಲಾಡಳಿತದಿಂದ ಮಾಡಲಾಗುವುದು.